ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾ ಇರೋ ಇಂಡಿಯಾ ಮತ್ತು ಇಂಗ್ಲೆಂಡ್ ಲಾಸ್ಟು T20 ಮ್ಯಾಚ್ಗೆ ಭಾರತ ತಂಡದಲ್ಲಿ ಪ್ಲೇಯಿಂಗ್ನಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳಬೇಕು. ಹಾಗಾದರೆ ಯಾರು ಬದಲಾವಣೆ ಆಗ್ತಾರೆ, ಯಾರು ಒಳಗಡೆ ಹೋಗ್ತಾರೆ, ಯಾರು ಹೊರಗಡೆ ಹೋಗ್ತಾರೆ, ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4,000 ಸಬ್ಸ್ಕ್ರೈಬರ್ಸ್ ಇದ್ರೆ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿತು ಅಂತಾರೆ ನನಗೂ ಕೂಡ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಬೇಕು. ಲೈಕ್ ಮಾಡಿ ವಿಡಿಯೋ ಇಷ್ಟ ಆಯಿತು ಅಂತಂದರೆ. ಮತ್ತು ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಇವತ್ತು ಯಾವ ರೀತಿ ಇರಬೇಕು, ಯಾವ ಆಟಗಾರ ಇದ್ದರೆ ಚೆನ್ನಾಗಿರುತ್ತೆ, ಯಾವ ಆಟಗಾರ ಹೋದರೆ ಚೆನ್ನಾಗಿರುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. ನಿಮ್ಮ ಪ್ಲೇಯಿಂಗ್ 11 ಪ್ರೆಡಿಕ್ಷನ್ ಮಾಡಿ, ಕಮೆಂಟ್ ಬಾಕ್ಸು ಖಾಲಿ ಇರುತ್ತೆ ಅಂತ ಹೇಳಬೇಕು. ನಮ್ಮ ಭಾರತ ತಂಡ ಲಾಸ್ಟು 4 ಮ್ಯಾಚ್ ತಗೋತು ಅಂದರೆ ಒಂದು ಪಂದ್ಯ ಸೋತಿದ್ದಾರೆ ಮತ್ತು 3 ಪಂದ್ಯ ಗೆದ್ದರೆ ಅಂತ ಹೇಳಬೇಕು. ಈ 5ನೇ T20 match ಗೆದ್ದು ನಡೆಯುತ್ತೆ, ಸೋತು ನಡೆಯುತ್ತೆ ಅಂತ ಹೇಳಬೇಕು. ಆದರೆ ನಮ್ಮ ನೆಲದಲ್ಲಿ ನಾವು ಸೋಲ್ಬಾರ್ದು. 4-1 ಅಂತ ನಮ್ಮ ಭಾರತ ತಂಡ ಗೆದ್ದು ಚಾಂಪಿಯನ್ಸ್ ಅಂದರೆ ಸೀರೀಸ್ನ ಗೆಲ್ಲಿ ಅಂತ ಬಯಸೋಣ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ನಮ್ಮ ಪ್ಲೇಯಿಂಗ್ 11 ತುಂಬಾ ಬದಲಾವಣೆ ಅಂತ ಹೇಳಬೇಕು. 4 ಬದಲಾವಣೆ ಆಗಿತ್ತು, ಗೆದ್ದೋ ಮ್ಯಾಚು ಕೂಡ ಅಂತ ಹೇಳಬೇಕು. ಈಸಿಯಾಗಿ ಕಂಫರ್ಟಬಲ್ ಆಗಿ ಗೆದ್ದು ಸ್ಟಾರ್ಟಿಂಗಲ್ಲಿ ಎಡವಟ್ಟು ಮಾಡ್ಕೊಂಡು ಸ್ಟಾರ್ಟಿಂಗಲ್ಲಿ ಪಟ ಪಟ ವಿಕೆಟ್ನ ಕಳ್ಕೊತು ಅಂತ ಹೇಳಬೇಕು ಭಾರತ ತಂಡ. ಆನಂತರ ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ ಅವರ ಬೆಂಕಿ ಇನ್ನಿಂಗ್ಸಿಂದಾಗಿ ಕಮ್ ಬ್ಯಾಕ್ ಮಾಡ್ಕೊಂಡು ಒಳ್ಳೆ ಸ್ಕೋರ್ನ 181 ರನ್ನ ಚೇಸ್ ಕೊಟ್ಟರು ಅಂತ ಹೇಳಬೇಕು ಇಂಗ್ಲೆಂಡರ್ಗೆ. ಈಗ ಆ ತಪ್ಪನ್ನ ಮಾಡಬಾರ್ದು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಪ್ಲೇಯಿಂಗ್ 11ಗೆ ಈ ಮ್ಯಾಚ್ ಪ್ಲೇಯಿಂಗ್ 11 ಯಾವ ಆಟಗಾರರು ಚೆನ್ನಾಗಿರ್ತದೆ ಅಂತ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಲಾಸ್ಟ್ ಮ್ಯಾಚ್ ಸಂಜು ಸ್ಯಾಮ್ಸಂಗು, ಅಭಿಷೇಕ್ ಶರ್ಮಾ, Surya Kumar Yadav, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ಶಿವಮ್ ದುಬೆ, ಅಕ್ಷರ್ ಪಟೇಲ್, ರವಿ ಬಿಷ್ಣೋಯ್, ಅರ್ಷದೀಪ್ ಸಿಂಗು ಮತ್ತು ವರುಣ್ ಚಕ್ರವರ್ತಿ ಇದ್ದು ಅಂತ ಹೇಳಬೇಕು. ಇಲ್ಲಿ ನಾನು ಬ್ಯಾಟಿಂಗ್ ಲೈನಪ್ಪಲ್ಲಿ ಬದಲಾವಣೆ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಬೇಕು. ಸಂಜು ಸ್ಯಾಮ್ಸಂಗ್ ಅವ್ರನ್ನ ಕುಣ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಂಜು ಸ್ಯಾಮ್ಸಂಗ್ ಅವರು ಅಷ್ಟೊಂದು ಕನ್ವಿನ್ಸ್ ಆಗಿ ಕಾಣ್ತಾ ಅಂತ ಹೇಳ್ಬೇಕು. Surya Kumar Yadav ಕೂಡ ಅಷ್ಟೊಂದು ಕನ್ವಿನ್ಸ್ ಆಗಿ ಕಾಣ್ತಾ ಇಲ್ಲ. Surya Kumar Yadav ಕ್ಯಾಪ್ಟನ್ಸಿ ಆಗಿರೋದ್ರ ಕ್ಯಾಪ್ಟನ್ ಆಗಿರೋ ಕಾರಣದಾಗಿ ಅವ್ರು ಇರಲೇಬೇಕಾಗುತ್ತೆ. ನಾನು ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸಂಗ್ ಅವ್ರ ಇಬ್ಬರ ಒಂದು ಓಪನಿಂಗ್ ಪಾರ್ಟ್ನರ್ಶಿಪ್ ಓಪನಿಂಗಲ್ಲಿ ಚೇಂಜ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಓಪನಿಂಗಲ್ಲಿ ಚೇಂಜ್ ಮಾಡಿಬಿಟ್ಟು ರೆಡ್ಡಿ ಅವ್ರನ್ನ ಆಯ್ಕೋತೀನಿ ಅಂತ ಹೇಳಬೇಕು.
ಈ ಜಾಗಕ್ಕೆ ನಿತೀಶ್ ಕುಮಾರ್.
ಯಾಕಂತಾರೆ ನಿತೀಶ್ ಕುಮಾರ್ ರೆಡ್ಡಿ ಗೊತ್ತಿರ್ಬೋದು ಟೆಸ್ಟಲ್ಲಿ ಯಾವ ರೀತಿ ಆಟ ಆಡಿದ್ರೆ ಅಂತ, ಅವ್ರಿಗೊಂದು ಚಾನ್ಸ್ ಕೊಟ್ಟಂಗಾಗುತ್ತೆ. ಹೆಂಗಾದ್ರು ನಾವು ಸೀರೀಸ್ನ ಗೆದ್ದಿದ್ದೀವಿ, ಈ ಮ್ಯಾಚ್ ಸೋತು ನಡೆಯುತ್ತೆ, ಗೆದ್ರು ನಡೆಯುತ್ತೆ. ಆದರೆ ಈಗ ಪ್ಲೇಯಿಂಗಲ್ಲಿ ಚೇಂಜ್ ಮಾಡಿ ಯಂಗ್ಸ್ಟಾರ್ಗೆ ನಿತೀಶ್ ಕುಮಾರ್ ರೆಡ್ಡಿ ಅವ್ರಿಗೆ ಓಪನಿಂಗಲ್ಲಿ ಚಾನ್ಸ್ ಕೊಡ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಬೇಕು. ಅವರಲ್ಲಿರೋ ಒಂದು ಟ್ಯಾಲೆಂಟ್ನ ಇನ್ನೂ ಕೂಡ ಇಂಪ್ರೂವ್ ಮಾಡ್ಕೋಬೋದು. ನೆಕ್ಸ್ಟು ಫ್ಯೂಚರ್ ಬ್ಯಾಟ್ಸ್ಮನ್ನ ಹುಡುಕ್ದಂಗೆ ಆಗುತ್ತೆ ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಈ ಪ್ಲೇಯಿಂಗ್ನಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಬಂದರೆ ಚೆನ್ನಾಗಿರುತ್ತೆ ಇಲ್ವಾ ಅಂತ ಕನ್ಸಲ ಕಮೆಂಟ್ ಮಾಡಿ ಗುರು. ಮತ್ತು ನಿಮ್ಮ ಪ್ರಕಾರ ನಮ್ಮ ಪ್ಲೇಯಿಂಗ್ ಲೆವೆಲಲ್ಲಿ ಯಾವ ಆಟಗಾರ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಕೂಡ ಕನ್ಸ ಕಮೆಂಟ್ ಮಾಡಿ. ಮತ್ತು ನಮ್ಮ ಇಂಡಿಯಾ ಗೆಲ್ತು ಅಂತಂದರೆ ಮೊದಲನೇ T20 ಪಂದ್ಯ 2025ರಲ್ಲಿ ಸೀರೀಸ್ನ ಗೆಲ್ಲುತ್ತೆ ಅಂತ ಹೇಳಬೇಕು. ನಮ್ಮದಾಗಿಸುತ್ತೆ. ಈ ವರ್ಷ ಜಯದಿಂದ ಶುರು ಮಾಡ್ದಂಗೆ ಆಗುತ್ತೆ. ನೀನು ಸೋತರು ಜಯದಿಂದ ಶುರು ಮಾಡ್ದಂಗೆ ಆಗುತ್ತೆ, ಅದ್ರ ಬಗ್ಗೆ ನೋ ಡೌಟ್. ಆದರೆ ಎಲ್ಲ ಆಟಗಾರರು ಫಾರ್ಮ್ಗೆ ಬಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಮೇಯ್ನಾಗೆ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ನು ಚಾಂಪಿಯನ್ಸ್ ಟ್ರೋಫಿಗೆ ಒಳ್ಳೆ ಸೆಲೆಕ್ಟ್. ಇನ್ನೇನು ಓಡೆ ಇದು ಮುಗಿದಂಗೆ ಓಡೆ ಶುರು ಆಗುತ್ತೆ, ಅದು ಕೂಡ ಸಪೋರ್ಟ್ ಮಾಡೋಣ.